ಅವರ ಅವಧಿ ಮುಗಿಯುವ ಮೊದಲು ಅಧ್ಯಕ್ಷರ ಪದಚ್ಯುತಿ ಪ್ರಕ್ರಿಯೆಯನ್ನು ಯಾರು ಪ್ರಾರಂಭಿಸಬಹುದು? ಎ ಲೋಕಸಭೆ, ಬಿ ಸರ್ವೋಚ್ಚ ನ್ಯಾಯಾಲಯ, ಸಿ ಜನಸಾಮಾನ್ಯ, ಡಿ ಸಂಸತ್ತಿನ ಸದಸ್ಯ. ಸರಿಯಾದ ಉತ್ತರ ಎ ಲೋಕಸಭೆ. ನೆಕ್ಸ್ಟ್ ಕ್ವಶನ್, ಸಂಸತ್ತಿನ ಪರಿಭಾಷೆಯಲ್ಲಿ ಮುಂದೂಡುವಿಕೆಯ ಅರ್ಥವೇನು? ಎ ಸಂಸತ್ತಿನ ಅಧಿವೇಶನ ಮುಕ್ತಾಯ, ಬಿ ಯಾವುದೇ ಪ್ರಸ್ತಾಪದ ಚರ್ಚೆಯನ್ನು ತಡೆಗಟ್ಟುವುದು, ಸಿ ಮನೆಯ ದೈನಂದಿನ ಕೆಲಸದ ಅಂತ್ಯ, ಡಿ ಇದ್ಯಾವುದೂ ಅಲ್ಲ. ಸರಿಯಾದ ಉತ್ತರ ಎ ಸಂಸತ್ತಿನ ಅಧಿವೇಶನ ಮುಕ್ತಾಯ. ನೆಕ್ಸ್ಟ್ ಕ್ವಶನ್, ಸಂಸತ್ತು ಒಳಗೊಂಡಿದೆ: ಎ ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆ, ಬಿ ಲೋಕಸಭೆ ಮತ್ತು ರಾಜ್ಯಸಭೆ, ಸಿ ಲೋಕಸಭೆ ಮತ್ತು ವಿಧಾನಸಭೆ, ಡಿ ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಲೋಕಸಭೆ. ಸರಿಯಾದ ಉತ್ತರ ಎ ರಾಷ್ಟ್ರಪತಿ, ಲೋಕಸಭೆ ಮತ್ತು ರಾಜ್ಯಸಭೆ. ನೆಕ್ಸ್ಟ್ ಕ್ವಶನ್, ರಾಜ್ಯಸಭೆಯ ಅಧ್ಯಕ್ಷರು ಯಾರು? ಎ ಭಾರತದ ರಾಷ್ಟ್ರಪತಿ, ಬಿ ಭಾರತದ ಪ್ರಧಾನಮಂತ್ರಿ, ಸಿ ಭಾರತದ ಉಪಾಧ್ಯಕ್ಷ, ಡಿ ಲೋಕಸಭೆಯ ಸ್ಪೀಕರ್. ಸರಿಯಾದ ಉತ್ತರ ಸಿ ಭಾರತದ ಉಪಾಧ್ಯಕ್ಷ. ನೆಕ್ಸ್ಟ್ ಕ್ವಶನ್, ಲೋಕಸಭೆಯಲ್ಲಿ ಮಸೂದೆಯನ್ನು ಹಣದ ಮಸೂದೆಯಾಗಿ ಅನುಮೋದಿಸುವವರು ಯಾರು? ಎ ಅಧ್ಯಕ್ಷರು, ಬಿ ಹಣಕಾಸು ಮಂತ್ರಿ, ಸಿ ಪ್ರಧಾನಮಂತ್ರಿ, ಡಿ ಸ್ಪೀಕರ್. ಸರಿಯಾದ ಉತ್ತರ ಡಿ ಸ್ಪೀಕರ್. ನೆಕ್ಸ್ಟ್ ಕ್ವಶನ್, ಮನೆಯ ಯಾವುದೇ ಸದಸ್ಯರು ಮಂಡಿಸಿದ ತುರ್ತು ಸಾರ್ವಜನಿಕ ಪ್ರಾಮುಖ್ಯತೆಯ ಯಾವುದೇ ವಿಷಯದ ಚರ್ಚೆಯನ್ನು ಹೀಗೆ ಕರೆಯಲಾಗುತ್ತದೆ. ಎ ಸೇರ್ಪಡೆ ಚಲನೆ, ಬಿ ವಿಶ್ವಾಸ ಚಲನೆ, ಸಿ ಖಂಡನೆ ಚಲನೆ, ಡಿ ಇದ್ಯಾವುದೂ ಅಲ್ಲ. ಸರಿಯಾದ ಉತ್ತರ ಎ ಸೇರ್ಪಡೆ ಚಲನೆ. ನೆಕ್ಸ್ಟ್ ಕ್ವಶನ್, ಆಂಧ್ರ ಪ್ರದೇಶದ ಸಂಸದೀಯ ಸ್ಥಾನಗಳ ಸಂಖ್ಯೆ ಲೋಕಸಭೆ: ಎ 2, ಬಿ 13, ಸಿ 20, ಡಿ 25. ಸರಿಯಾದ ಉತ್ತರ ಡಿ 25. ನೆಕ್ಸ್ಟ್ ಕ್ವಶನ್, ಭಾರತದಲ್ಲಿ ಯಾವುದೇ ಸರ್ಕಾರಿ ವೆಚ್ಚವನ್ನು ಅನುಮೋದನೆಯಿಲ್ಲದೆ ಮಾಡಲಾಗುವುದಿಲ್ಲ. ಎ ಸಂಸತ್ತು, ಬಿ ಪ್ರಧಾನಮಂತ್ರಿ, ಸಿ ಅಧ್ಯಕ್ಷರು, ಡಿ ಸರ್ವೋಚ್ಚ ನ್ಯಾಯಾಲಯ. ಸರಿಯಾದ ಉತ್ತರ ಎ ಸಂಸತ್ತು.
ನೆಕ್ಸ್ಟ್ ಕ್ವಶನ್, ಲೋಕಸಭೆಯ ಸ್ಪೀಕರ್ ಅವರ ಸಂಬಳ ಮತ್ತು ಭತ್ಯೆಗಳನ್ನು ಯಾರು ನಿರ್ಧರಿಸುತ್ತಾರೆ? ಎ ಅಧ್ಯಕ್ಷರು, ಬಿ ವೇತನ ಆಯೋಗ, ಸಿ ಕ್ಯಾಬಿನೆಟ್, ಡಿ ಸಂಸತ್ತು. ಸರಿಯಾದ ಉತ್ತರ ಡಿ ಸಂಸತ್ತು.